ಮತ್ತೆ ಬೇಲೂರಿನ ಶ್ರೀ ಚನ್ನಕೇಶವ ದೇವಾಲಯದ ಆವರಣದ ಮುಂಭಾಗ ಪಾರ್ಕಿಂಗ್ ಸಿಬ್ಬಂದಿಗಳ ಮೇಲೆ ಪ್ರವಾಸಿಗರು ಹಲ್ಲೆ ನಡೆಸಿರ್ತಕ್ಕಂಥ ಘಟನೆ ಸೋಮವಾರ ನಡೆದುಬಿಟ್ಟಿದೆ. ಯಾಕೆ? ದೇವಾಲಯಕ್ಕೆ ಪ್ರವಾಸಕ್ಕೆ ಬಂದ ಪ್ರವಾಸಿಗೊಬ್ರು ತಮ್ಮ ವಾಹನವನ್ನ ದೇವಸ್ಥಾನದ ಮುಂಭಾಗ ನಿಲ್ಲಿಸಿದ್ರಂತೆ. ಅಂಡ್ ಈ ಸ್ಥಳದಲ್ಲಿ ನಿಲ್ಲಿಸಬೇಡ್ರಿ, ತಗೊಂಡೋಗಿ ಪಾರ್ಕಿಂಗ್ ಸ್ಥಳದಲ್ಲಿ ನಿಲ್ಲಿಸಿ ಪಾರ್ಕಿಂಗ್ ಶುಲ್ಕ ಕಟ್ಟಿ ಅಂತ ಕೇಳಿದ್ರಂತೆ. ಅದರ ಪ್ರವಾಸಿಗರು ಪಾರ್ಕಿಂಗ್ ಶುಲ್ಕ ನೀಡಕ್ ನಿರಾಕರಿಸಿದ್ದರಂತೆ. ನಾವು ಗಾಡಿ ನಿಲ್ಲಿಸಿಲ್ಲ, ಅದೆಲ್ಲ ಕೆಳಗೆ ನಿಲ್ಲಿಸ್ಬಿಟ್ಟಿದ್ದೀವಿ, ಹಂಗಾಗಿ ನಾವು ಕೊಡೋದಿಲ್ಲ ಅಂತ ವಾದ ಮಾಡಿದ್ದಾರೆ. ಇಬ್ಬರ ನಡುವೆ ಮಾತಿಗೆ ಮಾತು ಬೆಳೆದಿದೆ. ಮಾತಿನ ಚಕಮಕಿ ಮುಂದುವರೆದು ಪ್ರವಾಸಿಗರೇನೋ ಹಲ್ಲೆ ಮಾಡಕ್ ಬಂದ್ರು, ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿದ್ರು ಅಂತೆಲ್ಲ ಹೇಳಿದ. ಅಂಡ್ ಈ ಬಗ್ಗೆ ಸ್ಥಳಕ್ಕೆ ಪೊಲೀಸರು ಕೂಡ ಬಂದು ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ.
ಬಿದ್ದದ.
ಹೋಗ್ರಿ ಹೋಗ್ರಿ, ಆಯ್ತು.
ಓ, ಏಕ್ತಿಲ್ಲ ಇವ್ನ್ ಬಾರಿ ಏಕ್ತಿಲ್ಲ ಇವ್ನ್ಗೆ. ಓ, ಇವ್ನ್ ಮಾತಾಡ್ಬಾರ್ದು, ನಾನ್ ಮಾತಾಡ್ಬಾರ್ದು. ಏಕ್ತಿಲ್ಲ ಅಂದ್ರೆ ಯಾಕಂತಾನೆ ಅವನು? ಏಕ್ತಿಲ್ಲ ಅಂತ ಯಾಕಪ್ಪ ಅಂತೀಯ ನೀನು?
ಹೋರಿ ಹೋರಿ ಹೋರಿ.
ನಮ್ಗೆ ಯಾಕೆ ಏಕ್ತಿಲ್ಲ ರೇ? ಸರಿಯಾಗಿ ಮಾತಾಡೋದು ಹೇಳ್ತೀರಲ್ಲ ನೀವು. ಅವ್ರು ಏಕ್ತಿಲ್ಲ ಅಂತ ಯಾಕಂತಾರ?